ಶಿರಗುಪ್ಪಿಯ ಡಾಕ್ಟರ್ ಅಮೋಲ್ ಸರಡೆಯವರಿಂದ 200ಕ್ಕೂ ಹೆಚ್ಚು ಗಣೇಶ ಮಂಡಳಗಳಿಗೆ ಮೋದಕ ಪ್ರಸಾದ ವಿತರಣೆ. ವಿನೂತನ ಭಕ್ತಿ ಮೆರೆದು ಮಾದರಿಯಾದ ವೈದ್ಯ. ಶಿರಗುಪ್ಪಿಯ ದಂತ ವೈದ್ಯ ಡಾಕ್ಟರ್ ಅಮೋಲ್ ಸರಡೆಯವರು ಸದಾ ಒಂದಿಲ್ಲ ಒಂದು ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸಮಾಜಕ್ಕೆ ಪ್ರೇರಣೆಯಾಗಿದ್ದಾರೆ. ಈಗ ಗಣೇಶ ಹಬ್ಬದ ಪ್ರಯುಕ್ತ ಶಿರಗುಪ್ಪಿ ಸುತ್ತಮುತ್ತಲಿನ ಪರಿಸರದ ಸುಮಾರು 200 ಸಾರ್ವಜನಿಕ ಗಣೇಶ ಮಂಡಳಗಳಿಗೆ ಭೇಟಿ ನೀಡಿ ಮೋದಕ ಪ್ರಸಾದ ವಿತರಿಸಿ ಭಕ್ತಿಯ ಪರಾಕಾಷ್ಠೆ ತೋರಿದ್ದಾರೆ. ಡಾಕ್ಟರ್ ಅಮೋಲ್ ಸರಡೆಯವರು ತಮ್ಮ ಅಮೋಲ್ ಜನಕಲ್ಯಾಣ ಪ್ರತಿಷ್ಠಾನದ ವತಿಯಿಂದ ಶಿರಗುಪ್ಪಿ ಮತ್ತು ಸುತ್ತಮುತ್ತಲಿನ ಪರಿಸರದ ಗ್ರಾಮಗಳಲ್ಲಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಭಾಗದಲ್ಲಿ ಚಿರಪರಿಚಿತರಾಗಿದ್ದಾರೆ. ಈಗ ಗಣೇಶ ಹಬ್ಬದ ಪ್ರಯುಕ್ತ ಕಾಗವಾಡ ಹಾಗೂ ಚಿಕ್ಕೋಡಿ ತಾಲೂಕಿನ ಮಂಗಾವತಿ, ಜುಗುಳ್, ಶಹಪುರ್, ಶಿರಗುಪ್ಪಿ, ಇಂಗ್ಳಿ, ಹೊಸ ಇಂಗ್ಳಿ, ಮೊಳವಾಡ್, ಕುಸನಾಳ್, ಉಗಾರ್ಬುದ್ರುಕ್ ಗ್ರಾಮದ ಸುಮಾರು 200 ಗಣೇಶ ಮಂಡಳಗಳಿಗೆ ಭೇಟಿ ನೀಡಿ ಗಣೇಶನಿಗೆ ಪ್ರಿಯವಾದ ಮೋದಕ ಪ್ರಸಾದವನ್ನು ಪ್ರತಿಯೊಂದು ಮಂಡಳಗಳಿಗೆ 51 ಮೋದಕಗಳನ್ನು ವಿತರಿಸಲಾಯಿತು. ಅವರ ಈ ಕಾರ್ಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಡಾಕ್ಟರ್ ಅಮೋಲ್ ಸರಡೆ ಅಂತೇಳಿ ಶಿರಗುಪ್ಪಿ ನಮ್ಮ ಜುಗುಡ್ ರೋಡಿಗೆ ಅಲ್ಲಿಂದ ದವಾಖಾನೆ ಐತಿ. ಗಣಪತಿಗೆ ಮಣಿ ಮಣಿ ಪ್ರಸಾದ, ಗಣಪತಿಗೆ ಅಂದ್ರೆ ಪೇಡೆ ಅಂತ ಮುಡ್ಸಿದ್ವು ಒಂದ್ಸಲ. ಅದಂತರ ಈಗ ಮಂಡಳಕ್ಕೆ ಪ್ರತಿಯೊಂದು ಮಂಡಳಕ್ಕೆ ಗಣಪತಿ ಪ್ರಸಾದ ಮುಡ್ಸೋದು ಮಾಡತ್ತೀವಿ. ಸುಮಾರು ಒಂದು 200 ಮಂಡಳಕ್ಕೆ, ಅಂದ್ರೆ ಜುಗುಳದಿಂದ ಹಿಡಿದು ಮಂಗಾವತಿ, ಉಗಾರ, ಇಂಗ್ಳಿ ಈ ಭಾಗಕ್ಕೆಲ್ಲ ಶಿರಗುಪ್ಪಿ ಈ ಪ್ರತಿಯೊಂದು ಮಂಡಳಕ್ಕೆ ನಾವು ಗಣಪತಿ ಪ್ರಸಾದ ಮುಡ್ಸಾತೀವಿ. ಈ ನಿಮ್ಮಲ್ಲಿ ಜುಗುಳದಾಗ ಚಾಲೂ ಮಾಡೀವಿ ಈಗ. ಇದ ಪ್ರಸಾದ ಅಂದ್ರೆ ಹೆಂಗೈತಿ, ಗಣಪತಿ ವಿಘ್ನಹರ್ತ, ಯಾವುದೋ ಕಷ್ಟ ಬಂದ್ರೂ ನಾವು ಅವನ್ನ ಬೇಡ್ಕೋತೀವಿ. ಅದಕ್ಕೆ ಪ್ರಸಾದ ಮುಡಿಸ್ಬೇಕಂತ ಒಂದು ಇದ್ರ ಮಾಡಿವಿ, ಅದಕ್ಕೆ ಪ್ರಸಾದ ಮುಡ್ಸಾಕ್ ಬಂದಿವಿ. ಅವನ ಆಶೀರ್ವಾದ ನಿಮ್ಮ ಮ್ಯಾಗ ಇರ್ಲಿ ಮತ್ತು ನಿಮ್ಮೆಲ್ಲರ ಇದೇ ತರ ಪ್ರೀತಿ ವಾತ್ಸಲ್ಯ ನಮ್ಮ ಮ್ಯಾಗ ಇರ್ಲಿ ಅಂತ ಹೇಳಿ ಎರಡು ಮಾತು ವಿರಾಮ ಕೊಡ್ತೇನೆ. ಜೈ ಜೈ ಕರ್ನಾಟಕ.
ಈ ಸಮಯದಲ್ಲಿ ಅವರೊಂದಿಗೆ ಲಕ್ಷ್ಮಣ್ ಗುಂಜಾಳೆ, ಕಾಡ್ಗೊಂಡ್ ಪಾಟೀಲ್, ಬಂಡು ಪಾಟೀಲ್, ಸಂದೀಪ್ ಪಾಟೀಲ್, ಸುರೇಶ್ ಪಾಟೀಲ್, ರೋಹಿತ್ ಗುಣ್ಕೆ, ರಾಜಗೊಂಡ ಪಾಟೀಲ್, ದಿಲೀಪ್ ಪಾಟೀಲ್, ಸೋಮನಾಥ್ ಹೂಗಾರ್, ರವಿ ಬೈರಾಗಿ, ಮಹಾವೀರ್ ಪಣದೆ, ಸತೀಶ್ ಬಿರಾದಾರ್, ದಯಾನಂದ್ ಕೆರೂರಿ, ಮಿಲನ್ ಕೋಳಿ, ಉಮರ್ ಸೈಯದ್, ಅಣ್ಣಾಸಾಬ್ ದಾವಡೆ, ರಾಹುಲ್ ಹರದಾರಿ, ಶಾಂತಿಸಾಗರ್ ಮಾನ್ಗಾವಿ, ಬಾಬಾ ಸಾಹೇಬ್ ದೋತ್ರೆ, ಸಾಗರ್ ಪೂಜಾರಿ, ಅಭಿಷೇಕ್ ಸುತಾರ್, ಸುನೀಲ್ ಪಿರಣ್ಣವರ್ ಸೇರಿದಂತೆ ಅನೇಕ ಯುವಕರು ಗಣೇಶ ಮಂಡಳಗಳಿಗೆ ಪ್ರಸಾದ ವಿತರಿಸಲು ಸಹಕಾರ ನೀಡಿದರು. ಒಟ್ಟಿನಲ್ಲಿ ಸದಾ ಒಂದಿಲ್ಲ ಒಂದು ಸಮಾಜಮುಖಿ ಕಾರ್ಯದಲ್ಲಿ ನಿರತರಾಗಿರುವ ಡಾಕ್ಟರ್ ಅಮೋಲ್ ಸರಡೆಯವರು ಈ ಕಾರ್ಯ ಸುತ್ತಮುತ್ತಲಿನ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರವಾಗಿದೆ. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.